ಇದನ್ನು ಸುಮ್ಮನೆ ಜರಿತದ.
ಹಲೋ.
ಹಾಡಿ ಹೇಳುವೆ ದೈವಕ್ಕ,
ಆಹಾ,
ಕೇಳಿ ಶಾಂತಿಯಾಗರಿ ಮನಕ.
ಶಾಂತಿಯಾಗರಿ ಮನಕ. ಆಹಾ,
ನಮ್ಮ ಜೀವನ ಸ್ವಾರ್ಥಕ,
ಸ್ವಾರ್ಥಕ.
ಭಕ್ತ ರಕ್ಷಕ,
ಇವಕ್ಕೊಂದು ಅಡ್ಡಕ್ಕೆ ಒಯ್ದರೆ ಕೊಡು ಕೌರವ್ರ ಕೈಯಾಗ ಸುಮ್ಮನೆ ಇವಕ್ಕೆ ಇವಕ್ಕೆ ಹೂಣ್ಯಾರೆ ಹೋಗಲಿ. ಹಂಗವ ನೋಡಿ ಅಡ್ಡು ಹೆಣ ಆಗ್ಯಾವ.
ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ, ಅಮ್ಮೋಗಿ
ದರಕ ಅಮ್ಮೋಗಿ ಕವತೋಕ
ಹಾಡಿ ಹೇಳುವೆ ದೈವಕ್ಕ, ಕೇಳಿ ಶಾಂತಿ ಆಗರಿ ಮನಕ.
ಮನಕ ನಮ್ಮ ಜೀವನ ಸ್ವಾರ್ಥಕ.
ನಮ್ಮ ಜೀವ ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ ನಿಮ್ಮ ಉದ್ಧಾರಕ, ಅಮ್ಮೋಗಿ ಕವತೋಕ ಹಾಡಿ ಹೇಳುವೆ ದೈವಕ, ಕೇಳಿ
ಶಾಂತಿಯಾಗರಿ ಮನಕ
ನಮ್ಮ ಜೀವನ ಸ್ವಾರ್ಥಕ. ಎಷ್ಟ್
ಬಾಯಿಗೆ ಹಚ್ಚ ಮೈಕ್. ಹಾ,
ಎಷ್ಟೋ ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ, ಹಾ ಅನ್ನೋ ದಿನದಿ ದುಡದ ಗುರುನಾಥ ಆನಂದದ ಮನಕ. ಹಾ ಎಷ್ಟೋ ಯುಗದಲ್ಲಿ ಅಮೋಘ ಸಿದ್ಧ ಶಿವನ ಸೇವಕ, ಹಾ ಅನ್ನೋ ದಿನದಿ ದುಡದ ಗುರುನಾಥ ಆನಂದದ ಮನಕ. ನೀನು ನಡೆಯಂದ ಭೂಲೋಕ ನಾನು ಬರತೇನೋ ಹಿಂಬಲಕ. ನೀನು ನಡಿ ಅಂದ
ಭೂಲೋಕ,
ನಾನು ಬರತೇನೋ ಹಿಂಬಲಕ. ಗುರು ಶಿಷ್ಯ ಕೂಡಿ ಬಂದಾರ ಜೋಡಿ, ಗುರು
ಶಿಷ್ಯ ಕೂಡಿ ಬಂದಾರ ಜೋಡಿ,
ದರಿಗೆಟ್ಟು ಪಾದೋಕ, ದರಿಗೆಟ್ಟು ಪಾದೋಕ.
ಅಮ್ಮೋಗಿ ಕವತೋಕ
ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿ ಆಗರಿ ಮನಕ,
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಭಕ್ತ ರಕ್ಷಕ ಬಂದ ಮೂಲಕ
ನಮ ನಿಮವೋ ದರ್ಗ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ,
ಕೇಳಿ ಶಾಂತಿಯಾಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಶಿವಪುರ ಹಟ್ಟಿಗೆ ಬಂದು ಶಿವ ಮಾಯದು ಆ ಕ್ಷಣಕ, ಹಾ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ.
ಏನು?
ಹಾ ಶಿವಪುರ ಹಟ್ಟಿಗೆ ಬಂದು ಶಿವ ಮಾಯದ ಆ ಕ್ಷಣಕ, ಹಾ ಯೋಗಿ ಅಮೋಘ ಸಿದ್ಧ ಮೆಟ್ಟ ಮಾಡಿದ ಮುಮ್ಮೆಟಕ. ಭೂತಾಳ ಸಿದ್ಧ ಬಲಕ ನಿತ್ಯ ಮಾಡುತ್ತಿದ್ದ ಕಾಯಕ, ಭೂತಾಳ
ಸಿದ್ಧ ಬಲಕ
ನಿತ್ಯ ಮಾಡುತ್ತಿದ್ದ ಕಾಯಕ. ಕಲ್ಲಗದಗೆ ಮುಳ್ಳಿನ ಹಾಸಗೆ,
ಕಲ್ಲಗದ್ದಗೆ ಮುಳ್ಳಿನ ಹಾಸಗೆ,
ನಮ ನಿಮ್ಮ ಕಲ್ಯಾಣಕ. ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಾಕ, ಕೇಳಿ ಶಾಂತಿಯಾಗರಿ ಮನಕ,
ನಮ್ಮ ಜೀವನ ಸ್ವ ಸ್ವ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ,
ಭಕ್ತ ರಕ್ಷಕ ಬಂದ ಮೂಲಕ,
ನಮ ನಿಮವೋ ದರಕ.
ತುಟಿ ಕಸ್ತಾನವ ಅಷ್ಟೇ. ಹಾ.
ಅಮ್ಮಗೆ ಕವತುಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿಯಾಗರಿ ಮನಕ ನಮ್ಮ
ಅಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಜಬುಗೊಂಡ ಕನ್ನವ್ವ ಇರತಿರೋ ಗೋವಿಂದ ಪೂರಕ. ಹಾ ಮಕ್ಕಳಿಲ್ಲದಕ್ಕಾಗಿ ಮನಿಯಾಗ ಮಾಡತೀರೋ ದುಃಖ. ಹಾ ಜಬುಗೊಂಡ ಕನ್ನವ್ವ ಇರತಿರೋ ಗೋವಿಂದ ಪೂರಕ. ಹಾ ಮಕ್ಕಳಿಲ್ಲದಕ್ಕಾಗಿ ಮನಿಯಾಗ ಮಾಡತೀರೋ ದುಃಖ. ಎಷ್ಟು ಐಶ್ವರ್ಯ ಇದ್ದರೇನೋ ತಗೊಂಡು ಏನ ಮಾಡಬೇಕ? ಎಷ್ಟು
ಐಶ್ವರ್ಯಿದ್ದರೇನೋ
ತಗೊಂಡು ಏನ ಮಾಡಬೇಕ? ಊರನ ಜನ ನಿಂದಾಡದಿನ
ಪುರಾಣ ಜನ ನಿದಾಡತೀರ
ಯಾತಕ ಇರಬೇಕ? ಯಾತಕ ಇರಬೇಕ?
ಅಮ್ಮೋಗಿ
ಕವತೋಕ ಹಾಡಿ ಹೇಳುವೆ ದೈವಕ ದೈವಕ ಕೇಳಿ ಶಾಂತಿಯಾಗರಿ ಮನಕ ನಮ್ಮ
ದೈವಕ ದೈವಕ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ ಭಕ್ತ ರಕ್ಷಕ ಬಂದ ಮೂಲಕ ನಮ್ಮ
ನಿಮ್ಮ ಉತ್ತರಕ.
ಹೌದು ಹೌದು ಹೌದು.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿ ಆಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ. ಸತಿಪತಿ ಮಾಡಿ ದುಃಖ ಮಕ್ಕಳೆಲ್ಲ ಇದು ಏನ ಸ್ವಾರ್ಥಕ. ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ. ಹಾ ಸತಿಪತಿ ಮಾಡಿ ದುಃಖ ಮಕ್ಕಳೆಲ್ಲ ಇದು ಏನ ಸ್ವಾರ್ಥಕ. ಹಾ ಯಾವ ದೇವರ ನಮಗ ಮಕ್ಕಳ ಕೊಡಲಿಲ್ಲ ಹಣೆ ಬರಕ.
ಇನ್ನು ಇಲ್ಲಿ ಬದುಕುದ್ಯಾಕ ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ. ಇನ್ನು ಇಲ್ಲಿ
ಎಲ್ಲಿ ಬದುಕುದ್ಯಾಕ
ಸತಿಪತಿ ಮನಸ್ಸ ಮಾಡ್ಕೊಂಡ್ರು ಕಾಕ.
ಮಾಡ್ಕೊಂಡ್ರು ಕಾಕ.
ವಿಷದ ಬಾಟಲ ಹಿಡಿದ್ರು ತಾತ್ಕಲ ವಿಷದ
ಬಟ್ಟಲ ಹಿಡಿದ್ರು ತಾತ್ಕಲ
ನಿಂತಾರ ಕೊಡೆಯೋದಕ.
ನಿಂತರ ಕುಡಿಯೋದಕ್ಕ. ಹ ಹ
ಅಮ್ಮೋಗೆ ಕವ
ಕವತೋಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿಯಾಗರಿ ಮನಕ. ನಮ್ಮ
ನಮ್ಮ ಜೀವನ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ ಭಕ್ತ ರಕ್ಷಕ
ರಕ್ಷಕ ಬಂದ ಮೂಲಕ ನಮ್ಮ ಉದ್ಧಾರಕ.
ನಮ್ಮ ನಿಮ್ಮ ಉದ್ಧಾರಕ.
ಹೌದಾ?
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ.
ಕೆಳ ಶಾಂತಿಯ ಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಕರನುಳ್ಳ ಮೊಗಸಿದ್ದ ಇರತ್ತಿದ್ದ ಮುಮ್ಮೆಟ್ಟ ಗುಡ್ಡಕ. ಅವನಿಗರು ಉಂಟಾಗಿ ಕೊರವಿನ ಕಳಶನು ಆ ಕ್ಷಣಕ. ಆ ಕರನುಳ್ಳ ಮೊಗಸಿದ್ದ ಇರತ್ತಿದ್ದ ಮುಮ್ಮೆಟ್ಟ ಗುಡ್ಡಕ. ಅವನಿಗರು ಉಂಟಾಗಿ ಕೊರವಿನ ಕಳಶನು ಆ ಕ್ಷಣಕ. ಕೊರವಿ ಬಂದಾಳ ಮೆಲ್ಲಕ ನಿಂತಾಳ ಗೌಡರ ಬಾಗಿಲಕ. ಕೊರವಿ
ಬಂದಾಳು ಮೆಲ್ಲಕ
ನಿಂತಾಳ ಗೌಡರ ಬಾಗಿಲಕ.
ಬಾಗಿಲಕ.
ಅಲ್ಲ
ಮೊದಲ ಒಂದ ಸವನ ಹೇಳಾಳ ಶಕುನ
ಒದ್ರಳೊಂದ ಸವನ ಹೇಳಾಳು ಶಕುನ.
ಹೊರಂದ್ರ ಗೊಡ್ಡಕ.
ಅಮ್ಮೋಗೆ ಕವ
ಕವತೋಕ ಹಾಡಿ ಹೇಳುವೆ ದೈವಕ
ಹೇಳುವೆ ದೈವಕ ದೈವಕ ದೈವಕ
ದೈವಕ ದೈವಕ. ಕೇಳಿ ಶಾಂತಿ ಆಗರಿ ಮನಕ ನಮ್ಮ
ನಮ್ಮ ಜೀವನ ಸ್ವ ಸ್ವ ಸ್ವಾರ್ಥಕ.
ಭಕ್ತ ರಕ್ಷಕ ಬಂದ ಮೂಲಕ ಭಕ್ತ
ಭಕ್ತ ರಕ್ಷಕ ಬಂದ ಮೂಲಕ
ನಮ್ಮ ನಿಮ್ಮ ಉದ್ಧಾರಕ.
ಹೌದು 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 ಹೌದು.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ ಕೇಳಿ
ಕೇಳಿ ಶಾಂತಿಯ ಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಕೊರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರ ಗುಡ್ಡಕ. ಹಾ ಮುತ್ಯಾನ ಮುಂದ ನಿಂತು ಓಡಿ ಓಡಿ ಬಿದ್ದಾರು ಪಾದಕ.
ಏನು
ಹಾ ಕೊರವಿ ಶಬ್ದ ಕೇಳಿ ಗೌಡ ಗೊತ್ತಿ ಬಂದಾರು ಗುಡ್ಡಕ.
ಗೌಡ ಗೌಡ್ತಿ ಬಂದಾರ
ಹಾ ಮುತ್ಯಾನ ಮುಂದ ನಿಂತು ಓಡಿ ಓಡಿ ಬಿದ್ದಾರು ಪಾದಕ.
ಮುತ್ಯಾನ
ಗುರುವೇ ಕೃಪೆ ಮಾಡುವ ಜನ್ಮಕ ನಾವು ಬಂದೇವ ನಿನ್ನ ತನಕ. ಗುರುವೇ
ಕೃಪೆ ಮಾಡೋ ಜನ್ಮಕ
ನಾವು ಬಂದೇವ ನಿನ್ನ ತನಕ. ಕೊಟ್ಟನ ಬಂಡರ ಹುಡ್ತದ ಪುತ್ತರ ಕೊಟ್ಟ
ಪುಟ್ಟನ ಬಂಡರ ಹುಡ್ತದ ಪುತ್ತರ
ಬಿಡಬೇಕು ನನ್ನ ಮಠಕ.
ಅಂತಾನೆ ಈಗ ನಾತ್ಯ ಪೋತ್ಯದ ಜಾಬಗೊಂಡ ಗೌಡ ಕನ್ನವ್ವ ಮದುವೆಯಾಗಿ ಹನ್ನೆರಡು ವರ್ಷ ಆಗಿತ್ತು.
ಹೌದ್
ಮಕ್ಕಳೆಲ್ಲರ ಸಮಯದೊಳಗೆ ಗಂಡ ಹೆಂಡತಿ ಒಂದು ದಿವಸ ಏನಾಗಿತ್ತಂದ್ರೆ, ಜಾಬಗೊಂಡ ಗೌಡನ ಧರ್ಮ ಪತ್ನಿ ಕನ್ನವ್ವ ನಸ್ಕಿನ ನಾಲ್ಕು ಗಂಟೆ ಕೆದ್ದು ದೇವ್ರ ಪೂಜೆಗೆ ನೀರು ತರಬೇಕಂತ ನದಿಗೆ ಹೋಗ್ಯಾಳ.
ಹೌದ್ ಹೌದ್
ನೀರು ತುಂಬಿಕೊಂಡು ಡಿಬ್ಬಿ ಏರಿ ಬರ್ತೀಳು. ಅಲ್ಲಿ ಓಣ್ಯಾಗ ನಾಲ್ಕು ಮಂದಿ ಹೆಣ್ಮಕ್ಳು ಅವರು ನೀರಿಗೆ ಹೋಗಿರು.
ಹೌದ್.
ಈ ಕನ್ನವನ ನೋಡಿ ಒಂದು ಮಾತಾಡ್ತಾರೆ,
ಏನ್ ಆಡ್ತಾರಿ ಸರ?
ಈ ಗೌಡ್ತಿ ಹುಟ್ಟ ಬಂಜಿ ಅದಾಳ, ಗೊಡ್ಡಿ ಅದಾಳ.
ಹಾ,
ಅದಕ್ಕೆ ನಮ್ಮ ಹಿರಿಯರದು ಒಂದು ಮಾತದ, ಮುನ್ ಮುಂಜಾನೆ ಎದ್ದ ಕೂಡಲೇ ಸಲ್ಲು ಗಿಡ ನೋಡಬಾರದು, ಹಾಳ ಬಾವಿ ನೋಡಬಾರದು, ಹುಟ್ಟ ಬಂಜಿ ಮುಖ ನೋಡಬಾರದು, ಹೊಟ್ಟಿದ ಕುಳಬಾನ ನೋಡಬಾರದು ಅಂತ ಹೇಳ್ತಾರ.
ಏನದರಿ?
ಇವತ್ತು ಮುಂಜಾನೆ ಎದ್ದು ಬಂಜಿ ಮುಖ ನೋಡ್ದೇವಲ್ಲ ಅಂಥೇಳಿ ನಾಲ್ಕು ಮಂದಿ ಹೆಣ್ಮಕ್ಳು ತಿರಸ್ಕಾರ ಮಾಡಿ ಮಾರಿ ತಿರುವಿ ನಿಂತಾಗ ಆ ತಾಯಿಗೆ ಎಷ್ಟು ನೋವು ಆಯ್ತು ಅಂತ ಕೇಳಿದರ, ಕೆಬ್ಬಣ ಹಾರಿ ಕಾಶಿ ಬೆನ್ನ ಮ್ಯಾಲ ಬರಿ ಕೊಟ್ಟಾಗ ಎಷ್ಟು ನೋವು ಆಗ್ತದಲ್ಲ, ಎಷ್ಟು ತ್ರಾಸ ಆಗ್ತದಲ್ಲ, ಎಷ್ಟು ಕೆಟ್ಟ ಅನಿಸ್ತದಲ್ಲ, ಅದರ ನೂರ ಪೆಟ್ಟ ನೋವಾಯಿತು.
ಎಷ್ಟು ನೋವಾಯ್ತ್ರಿ?
ಆವಾಗ ಮನೆಗೆ ಬಂದು ಕೊಡನ ಕೊಡ ಗಂಡನ ಮುಂದೆ ಇಳಿಸಿ ಅಳತಾಳ, ಸ್ವಾಮಿ ಸ್ವಾಮಿ ಅಂತಾಳ. ಯಾಕ ಕಣ್ಣು ಏನಾಗ್ಯದ? ಏನಿಲ್ಲ, ದೇವರ ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ರಗಡ ಕೊಟ್ಟ. ಇದನ್ನೆಲ್ಲ ನಮ್ಮ ಹಣಿ ಬರಕ್ಕೆ ಇಲ್ಲಾರ್ದಂಗೆ ಮಾಡಿಟ್ಟ. ಆ ಊರಾಗ ಜನ ಮಾತಾಡಕತ್ತಾರ, ಗೌಡ ಗೌಡತಿ ಹುಟ್ಟ ಬಂಜಿ ಅದಾವ, ಗೊಡ್ಡೆ ಅದಾವ, ಇವಕ್ಕೂರು ಮಾರಿ ನೋಡಬಾರ್ದಂತ ಜನ ಮಾತಾಡ್ಲಕತ್ತಾರ. ಆ ಜನ ಆಡೋದು ಮಾತು ಕೇಳಿ ನಾ ಏನರೇ ಮಾಡ್ಕೊಂಡು ಸಾಯ್ತೀನಿ ಅಂದಾಗ ಅವಾಗ ಗಂಡ ಹೇಳ್ತಾನ ಜಾಬಗೊಂಡ ಗೌಡ, ಕಣ್ಣು ನಿನ್ನಂಥ ಸತಿ ತೀರಿದ ಮ್ಯಾಲ ನನ್ನಂಥ ಪತಿ ಇದ್ದರೆ ಏನು ಮಾಡೋದದ, ಇಬ್ಬರು ಕೂಡ್ಕೊಂಡು ಒಮ್ಮೆ ವಿಷ ಕುಡಿದು ಸಾಯಿನಂತ ಗಂಡ ಹೆಂಡತಿ ನಡು ರಾತ್ರಿ ಕೈಯಾಗ ಬಟ್ಟಲು ಹಿಡ್ಕೊಂಡು ವಿಷ ಕುಡಿಬೇಕಂತ ನಿಂತಾರ.
ಏನ್ ಹೇಳ್ತಾರ್ರಿ?
ಇದು ಯಾರಿಗೆ ಅರವುಂಟಾಯ್ತು ಅಂದ್ರೆ ಸಾಕ್ಷಾತ್ ಮುಮ್ಮೆಟ್ಟ ಗುಡ್ಡದ ಒಡೆಯ ಅಮೋಘಸಿದ್ಧ ಗರ್ವ ಉಂಟಾಯ್ತು. ಆ ಜಾಬಗೊಂಡ ಗೌಡ ಕನ್ನವ ಮಕ್ಕಳ ಸಲುವಾಗಿ ಪ್ರಾಣ ಕೊಡ್ತಾವಂದ್ರ ಅವಕ್ಕರ ಪ್ರಾಣ ನಾವು ಉಳಿಸ್ಬೇಕಂತ ಅಮೋಘಸಿದ್ಧ ದೇವಲೋಕದ ಕೊರವಿಗೆ ಹೇಳ್ತಾನ, ಕೊರವಂಜಿ ಆ ಗೌಡ ಗೌಡತಿ ಪ್ರಾಣ ಕೊಡ್ಲಕತ್ತಾವ, ಅವಕ್ಕೆ ಹೋಗಿ ನೀವು ಉಳಿಸ್ಬೇಕಂದಾಗ ಅವಾಗ ರಾತ್ರಿ ನಡು ರಾತ್ರಿ ಇಷ್ಟು ಟೈಮ್ ಆಗ್ಯಾದ. ಅವಾಗ ಕೊರವಿ ಬಂದ ಗೌಡರ ಮನೆ ಮುಂದೆ ನಿಂತು ಒದರ್ತಾಳಪ್ಪ, ಯಾರರೇ ಮಕ್ಕಳ ಸಲುವಾಗಿ ಪ್ರಾಣ ಕೊಡೋರಿದ್ರೆ ಕೊಡಬ್ಯಾಡ್ರಿ, ಮಕ್ಕಳು ಕೊಡಂತ ತಾತ ಮುಮ್ಮೆಟ ಗುಡ್ಡ ಕದಾನತ್ ಹಿಂಗೆ ಒದರ್ತಿದ್ದಳು. ಆ ಶಬ್ದ ಕಿವಿಗೆ ಬಿತ್ತು, ಕೈಯನ ವಿಸದ ಬಟ್ಟಲ ತೆಳಗೊಗದು ತಲಬಾಕಲ ತೆರೆದು ಬಂದು ನೋಡ್ತಾಳ, ದೇವಲೋಕದ ಕೊರವಿ ಅದಾಳ.
ಹೌದ್
ಅವಾ ತಾಯಿ ನೀ ಯಾರು ಇಂಥ ರಾತ್ರಿ ಇಲ್ಲಿಗೆ ಬಂದಿ ಅಂತ ಕೇಳಿದಾಗ ಅವಾಗ ಆ ಕೊರವಂಜಿ ಹೇಳ್ತಾಳೆ, ನಾನು ನಿಮ್ಮ ಸಲುವಾಗಿ ಬಂದೀನಿ. ಯವ್ವ ನಮ್ಮ ಸಲುವಾಗಿ ಬಂದ್ರೆ ಭಾಳ ಚಲೋ ಆಯಿತು, ಮತ್ತು ನಮಗೆ ಮಕ್ಕಳಿಲ್ಲ, ಮತ್ತು ಏನು ಹೇಳ್ತಿ ಹೇಳು. ಏನಿಲ್ಲ, ಆ ಮಕ್ಕಳಿಲ್ಲ ಅಂತ ನೀವು ಪ್ರಾಣ ಕೊಡಬ್ಯಾಡ್ರಿ, ಮಕ್ಕಳು ಕೊಡಂತ ತಾತ ಮುಮ್ಮೆಟ ಗುಡದಾಗ ದಾನ. ಅದಕ್ಕೆ ಅವನ ಸುದ್ದಿ ಹಿಂಗೆ ಸಾರ್ತದ, ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋರಿ, ಪಟ್ಟಣದ ಕೆಳಗ ಅರಿಕೇರಿ, ಅರಿಕೇರಿ ಎಂಬ ಔಷಧ ತೊಟ್ಟಿಲು ಕೊಟ್ಟು ಕಳವ್ಯಾನತ್ತ ಜಗದ ಶ್ರುತಿ ಅದ.
ಹೌದ್
ಅಲ್ಲಿ ಹೋದ್ರೆ ನಿಮ್ಮ ಮಕ್ಕಳಾಗ್ತಾವಂದಾಗ ನಸ್ಕಿನ ನಾಲ್ಕು ಗಂಟೆ ಕೆದ್ದು ಜಾಮ ಜಳಕ ಮಾಡಿಕೊಂಡು ನೇಮ ನಿಷ್ಠೆದಿಂದ ಕಂಚ ಪ ಕಳಸ ಪಂಚಾರ್ತಿ ಹಚ್ಕೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಬಂದ ಮುತ್ತಿ ಅಮೋಘಸಿದ್ದಾಗ ಐದು ಸುತ್ತ ಹಾಕಿ ಉಡಿವಡ್ಡಿ ನಿತ್ತಾರ. ಅಮೋಘಸಿದ್ಧ ಕಣ್ಣು ತೆರೆದ ಕಾರಿಕ ಭಂಡಾರ ನೀಡದ. ಒಂದು ಮಾತು ಹೇಳ್ತಾನೆ, ಗೌಡ್ತಿ, ಈ ಕಾರಿಕ ಭಂಡಾರ ಭಕ್ಷಣೆ ಮಾಡು, ಮೊದಲು ನಿನ್ನ ಗಂಡಸ ಮಗ ಹುಡ್ತದ, ಆ ಹುಟ್ಟಿದ ಮಗನ ತಂದು ನನ್ನ ಮಠಕ್ಕೆ ಬಿಡು ಅಂದ.
ಏನ್ ಹೇಳ್ತಾರ್ರಿ? ಹೌದ್
ಗೌಡ ತೆತ್ತಾಳೆಯಪ್ಪ, ಒಂದು ಮಗನ ಕೊಟ್ಟಿ ಅದನ್ನು ತಂದು ನಿನ್ನ ಗುಡದಾಗ ಬಿಟ್ಟಂದ್ರೆ ನನ್ನ ಮನೆ ದೀಪ ಹೆಂಗಂದಳು. ಅವಾಗ ಮುತ್ಯ ಮೋಕ್ಷದ ಹೇಳ್ತಾನೆ, ಗೌಡ್ತಿ ಒಂದು ದೀಪ ತಂದು ನನ್ನ ಗುಡದಾಗ ಹಚ್ಚದೆ ಅಂದ್ರೆ ಮೂರು ದೀಪ ನಿನ್ನ ಮನೆಗೆ ಹಚ್ತೀನಿ ಅಂದ. ಅರ್ಥ ಆಗ್ತದಲ್ಲ? ಒಂದು ಗಂಡಸ ಮಗನ ತಂದು ನನ್ನ ಗುಡದಾಗ ಬಿಟ್ಟೆ ಅಂದ್ರೆ ಮೂರು ಗಂಡಸ ಮಕ್ಕಳು ನಿನ್ನ ಮನೆಗೆ ಕೊಡ್ತೀನಿ ಅಂತ ಹೇಳ್ದ. ಅವಾಗ ಗೌಡ್ತಿ ಮನೆಗೆ ಬಂದು ಕಾರಿಕ ಭಂಡಾರ ಭಕ್ಷಣೆ ಮಾಡಿದಳು. ಮುಂದಾಕಿ ಗರ್ಭ ನಿತ್ತು ಒಂಬತ್ತು ತಿಂಗಳ ಒಂಬತ್ತು ದಿನ ಒಂಬತ್ತು ತಾಸು ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ ಆದ ನಂತರ ಆ ತಾಯಿ ಶಿವರಾತ್ರಿ ಶಿವಯೋಗಕ್ಕೆ ಗಂಡಸ ಮಗುವಿಗೆ ಜನ್ಮ ಕೊಟ್ಟಳು. ಆ ಗಂಡಸ ಮಗ ಬೇರೆ ಯಾರೂ ಅಲ್ಲ, ಬೇರೆ ಯಾರೂ ಅಲ್ಲ, ಅರೆ ನಾಡದ ಅರಸ, ಗಂಗೆ ನಾಡದ ಗೌಡ, ಏಳು ಮಠದ ಒಡೆಯ ನನ್ನಪ್ಪ ಅಮೋಘಸಿದ್ಧನ ಪುಣ್ಯದ ಮಗನೇ ಮಾಸಿದ್ದಪ್ಪ ಹುಟ್ಟಿ ಬಂದ, ಮಾಸಿದ್ದಪ್ಪ ಹುಟ್ಟಿ ಬಂದ.
ಹೌದು.
ಹೆಂಗ ಹುಟ್ಟಿ ಬಂದ ಕೇಳ.
ಕೊರವಿ ಶಬ್ದ ಕೇಳಿ ಗೌಡಗೊತ್ತಿ ಬಂದಾರ ಗುಡ್ಡಕ. ಹಾ ಮುತ್ಯಾನ ಮುಂದ ನಿಂತು ಓಡಿ ಓಡಿ ಬಿದ್ದಾರು ಪಾದಕ. ಗುರುವೇ ಕೃಪೆ ಮಾಡೋ ಜನ್ಮಕ, ನಾವು ಬಂದೇವ ನಿನ್ನ ತನಕ. ಗುರುವೇ
ಕೃಪೆ ಮಾಡ ಜನ್ಮಕ,
ನಾವು ಬಂದೇವ ನಿನ್ನ ತನಕ. ಕೊಟ್ಟನ ಬಂಡರ ಹುಟ್ಟದ ಪುತ್ತರ, ಕೊಟ್ಟನ
ತನ ಬಂಡರ ಹುಡ್ತದ ಪುತ್ತರ.
ಬಿಡಬೇಕು ನನ್ನ ಮಠಕ.
ಹಿಂಗ ಹಿಂಗತ್ತಾನ ಗೌಡ, ಅಮೋಘಸಿದ್ಧ ನಾಡಗೌಡ ತಾನ. ಗೌಡತಿ ಹುಟ್ಟಿದ ಮಗುವಿಗೆ ಏನ ಎಲ್ಲಿ ತಂದು ಬಿಡ್ಬೇಕತ್ತಾನ?
ಬಿಡಬೇಕು ನನ್ನ ಮಠಕ.
ಹಿಂಗತ್ತಾ ನೋಡು, ಬಿಡಬೇಕ ನನ್ನ ಮಟ್ಟ ತಕ್ಕದಿಂದ ತಕ್. ಅವು ಹುಚ್ಚಾಗ್ಯಾವ ನಮ್ಮ ಕೈಯಾಗ. ಆ, ಇದು ಥಿಯೇಟರ್ ಹುಚ್ಚದ. ಹಾ ಬರ್ಲಿ.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ ಅಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ. ಭಕ್ತರ ರಕ್ಷಕ ಬಂದ ಮೂಲಕ, ಭಕ್ತರ ರಕ್ಷಕ ನಮನೆ ಮಹೋದರಕ.
ಬಂದ ಮೂಲಕ ನಮನಿ ಬಹುತರ್ಕ.
ಇಲ್ಲ, ಇದು ಇದು ಸಾಯತನೇ ಇಟ್ಟೆ ಕುಣಿತ ಜೀವಾನೇ ಹೋತ ಕರೆ, ಇದು ಕುಣಿಯೋದು ಬೇಡ.
ಅಮ್ಮಗೆ ಕವತೋಕ ಹಾಡಿ ಹೇಳುವ ದೈವಕ, ಕೇಳಿ ಶಾಂತಿ
ಅಗರಿ ಮನಕ, ನಮ್ಮ ಜೀವನ ಸ್ವಾರ್ಥಕ.
ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಹಾ ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ. ಹಾ ಮಾದನ್ ಹುಟ್ಟಿ ಬಂದ ಶಿವರಾತ್ರಿ ಶಿವಯೋಗಕ. ಹಾ ಏಳ ಮಠದ ಒಡೆಯ ಆದೋ ಗಂಗೆ ನಾಡಕ. ಚಂದ್ರು ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರೆ ಹೋಗ ಮುರುಘನೂರಕ. ಚಂದ್ರು ಮಾಸ್ತರ್
ಮಾಸ್ತರ್ನ ಸಾಹಿತ್ಯಕ ಬೇಕಾದ್ರ ಹೋಗ ಮುರುಗನೂರಕ.
ಬೇಕಾದ್ರ ಹೋಗ ಮುರುಗನೂರಕ. ಸಡವಿಲ್ಲ ಬಂಡಾರ ಎಲ್ಲ ನಮ್ಗ ಬ್ಯಾಸ್ರ.
ಸಡವಿಲ್ ಭಂಡಾರ ಇಲ್ಲ ನಮ್ಗ ಬ್ಯಾಸ್ರ.
ಸಿದ್ಧರ ಸೇವಕ,
ಹೌದು ಹೌದು ಹೌದು.
ಸಿದ್ಧರ ಸೇವಕ
ಅಮ್ಮೋಗಿ ಕವತೋಗ ಹಾಡಿ ಹೇಳುವ ದೈವಾಗ ಕೇಳಿ ಶಾಂತಿ ಆಗರಿ ಮನಕ ನಮ್ಮ ಜೀವನ ಸ್ವಾರ್ಥಕ.
ಕವತೋಕ ಹಾಡಿ ಹೇಳುವೆ ಕೇಳಿ ಶಾಂತಿ ಅಗರಿ ಮನಕ. ನಮ್ಮ ಭಕ್ತ ರಕ್ಷಕ ಬಂದ ಮೂಲಕ, ಭಕ್ತ ರಕ್ಷಕ ಬಂದ ನಮನ್
ಕಬೂಲ ನಮ್ಮ ನಿಮ್ಮ ತರ್ಕ.
ಸರ್, ಇದು ಔದುಷಿದನ್ನ ಪಾರ್ಟ್ ಕೊಟ್ಟು ಹಂಗಾರೆ ರೂಪ ಮಾಡ್ರಿ ಅತ್ತಿನ ಏನೋ ಎಲ್ಲ ಡಬ್ಬೆ ಇದು. ಬಹುತೇಕ ಅವ್ರ ಕೈಯಾಗ ಔದುಷಿದನ್ನ ಪಾರ್ಟ್ ಮಾಡ್ದ ಇವ, ಆ ಸಂಕದ ರಾಯಣಗೌಡನ ಪಾರ್ಟ್ ಮಾಡ್ದ ಇವ. ಬಹುತೇಕ ನನಗೆ ಅನಿಸ್ತದ ನಾ ಹತ್ತು ವರ್ಷ ತೊಗೊಂಡು ಎಳೆದ ಅಟ್ಟೆ ಆಗ್ಯದ, ನೀವು ಮೂರು ತಿಂಗಳು ತೊಗೊಂಡು ಎಳೆದ ಅಟ್ಟೆ ಆಗ್ಯದ. ನಮಸ್ಕಾರ ನಮಸ್ಕಾರ ರೀ, ಆರಾಮದ್ರಿ? ಹಾಂ, ಇರ್ಲಿ.
ಅಮ್ಮಗೆ ಕವತೋಕ ಹಾಡಿ ಹೇಳುವೆ ದೈವಕ ಕೇಳಿ ಶಾಂತಿ ಅಗರಿ ಮನಕ. ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀ
ನಮ್ಮ ಜೀವನ ಸ್ವಾರ್ಥಕ,
ನಮ್ಮ ಜೀವನ ಸ್ವಾರ್ಥಕ, ನಮ್ಮ ಜೀವ
ನಮ್ಮ ಜೀವನ ಸ್ವಾರ್ಥಕ. ಹೌದ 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 ಹೌದ.
ಹಾಂ.
ಹಲೋ ಹಲೋ, ನೀವು ತಗೋತೀರೇನಪ್ಪ? ಹಾಂ, ನಿಮ್ಮ ಚಾನಲ್ ಹೆಸರುಗಳು ಎಷ್ಟು ಯಾವ್ಯಾವ ಅದಾವ? ಹಾಂ ಹೇಳು. ಸಿದ್ದು ಆಡಿಯೋ ಬೋರಟಿಗೆ ಮತ್ತು ಸಂಕೇತ ಆಡಿಯೋ, ಸಿದ್ದು ಆಡಿಯೋ ಮತ್ತು ಸಂಕೇತ ಆಡಿಯೋ ಯೂಟ್ಯೂಬ್ ಚಾನಲ್ದವರಿಗೆ ನಿಮಗೆಲ್ಲರಿಗೂ ಒಂದು ವಿನಂತಿ ಅದ. ಸಮಾಧಾನ ವಹಿಸ್ರಿ ಗುರುಜಿಯವರ, ನೀವು ಬೋಧನೆ.